ನಮಸ್ಕಾರ ಗೆಳೆಯರೇ, ಇವತ್ತಿನ ಚರ್ಚಾ ವಿಷಯ ಕನ್ನಡದ ಸಂಬಂಧಪಟ್ಟಂಗೆ. ಈ ಮೊನ್ನೆ ನಮ್ಮ ಏನು ಶಿಕ್ಷಣ ಮಂತ್ರಿಗಳು ಆದಂಥ ಮಧು ಬಂಗಾರಪ್ಪನವರು ಒಂದು ಮಾತು ಹೇಳಿದರು. S S L C ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಏನು ಕನ್ನಡ ಭಾಷೆಗಿದ್ದಂಥ ನೂರ ಇಪ್ಪತ್ತೈದು ಅಂಕಗಳನ್ನು ನೂರು ಮಾರ್ಕ್ಸ್ಗೆ ಮಾಡಬೇಕು ಅಂತ ಹೇಳ್ತಿದ್ದೀವಿ ಅಂಥೇಳಿ ಒಂದು ವಿಷಯ ಬಿಟ್ಟರು. ಅದಕ್ಕೆ ಸಂಬಂಧಪಟ್ಟಂಗೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಸಾಹಿತಿಗಳು, ಕನ್ನಡ ಪರ ಹೋರಾಟಗಾರರು ಅದೆಲ್ಲ ಅದು ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಹೋದರು. ಅದರ ನನಗೊಂದು ಪ್ರಶ್ನೆ, ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮಗೆ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಕನ್ನಡ ಮಾಸ್ಟ್ರು ರಿಟೈರ್ಡ್ ಆದಂಥವರು ಹುರುಳಿ ಬಸವರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಈ ಚರ್ಚೆಗೆ ಫಸ್ಟ್ ಅವ್ರನ್ನ ಕರೆದು ಆಮೇಲೆ ಅದನ್ನು ಮುಂದುವರ್ಸೋಣ. ನಮಸ್ಕಾರ ಸರ್.
ನಮಸ್ತೆ.
ಏನು ಮಧು ಬಂಗಾರಪ್ಪನವರು ಹೇಳಿದ್ರು ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಅವ್ರ ಜೊತೆಗೆ ಮಾತಾಡ್ತೀನಿ. ಈ ನೂರು ನೂರ ಇಪ್ಪತ್ತೈದು marks ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ ಅದು ಗೋಕಾಕ್ ವರದಿ ಚಳವಳಿ, ಅತ್ಯಂತ ಬರಿ ದೊಡ್ಡ ಚಳವಳಿ ಆದಂಥದ್ದು. ಕರ್ನಾಟಕದಲ್ಲಿ ಏನು ಗುಂಡೂರಾವ್ ಸರ್ಕಾರ ಇದ್ದಾಗ ಅದು ಬಂಡೆ ಅಂತ ಸರ್ಕಾರ ಅಂತ ಕರಿತಿದ್ರು. ಅವತ್ತಿನ ದಿನಗಳಲ್ಲಿ ರೈತ ಚಳವಳಿ, ದಲಿತ ಚಳವಳಿ, ಅದರ ನಡುವೆ ಗೋಕಾಕ್ ಚಳವಳಿ. ಗೋಕಾಕ್ ಚಳವಳಿ ಅಂತ ಹೇಳಿದರೆ ಸಾಕು, ಕರ್ನಾಟಕದ ಮನೆ ಮನೆಯಲ್ಲೂ ಕೂಡ ಆ ಚಳವಳಿಯ ಬಗ್ಗೆ ಭಾಳಷ್ಟು ಜನ ಧುಮುಕಿದ್ದಾರೆ. ಅದರಲ್ಲೂ ಸಿನಿಮಾ ನಟರಂತೂ ಭಾಳಷ್ಟು ಜನ ಬಂದರು. ಅದರಲ್ಲೂ ಮೇರು ಪರ್ವತ ಆದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಅದರ ಮುಂದಾಳತ್ವವನ್ನು ವಹಿಸಿದ್ರು. ಅದ್ರ ಜೊತೆಗೆ ಸಾಹಿತಿಗಳೆಲ್ಲ ವಹಿಸಿದ್ರು ಸರ್. ಅವತ್ತಿನ ಆ ಚಳುವಳಿಗಳ ಮಧ್ಯೆ ನಡೆದಂಥ ಮಾತುಕತೆಯನ್ನು ಮಾಡಿದಂಥದ್ದು ಮೊದಲು ನೂರು marks ಇತ್ತು ಅಲ್ಲೇ ಸರ್, ಆಮೇಲೆ ಅದು ನೂರ ಮೂವತ್ತೈದು ನೂರ ಇಪ್ಪತ್ತೈದಕ್ಕೆ ಬಂತು.
ಹಾಂ,
ನೂರು ಮಾರ್ಕ್ಸಿಂದ ನೂರ ಇಪ್ಪತ್ತೈದಕ್ಕೆ ಬಂತು. ಈಗ ಮಧು ಬಂಗಾರಪ್ಪನವರು ನೂರ ಇಪ್ಪತ್ತೈದರಿಂದ ನೂರು ಮಾರ್ಕ್ಸಿಗೆ ಬರಬೇಕು ಅಂತ ಹೇಳ್ತಿದ್ದಾರೆ ಸರ್. ಇದರಿಂದ ಅನುಕೂಲ ಏನು, ಅನಾನುಕೂಲ ಏನು ಅನ್ನೋದ್ರ ಬಗ್ಗೆ ನಮ್ಮ ಓದುಗರಿಗೆ ಅಥವಾ ನಮ್ಮ ಕೇಳುಗರಿಗೆ ಹೇಳಿ ಸರ್. ಅದರಲ್ಲೂ ತಾವು Kannada teacher, retired head master ಇದ್ದಂಥವ್ರು, ಕನ್ನಡದ ಬಗ್ಗೆ ತುಂಬ ಅದ್ಭುತವಾದಂಥ ಮಾತಾಡೋಂಥವ್ರು. ಹಾಗಾಗಿ ನೂರು marks, ನೂರ ಇಪ್ಪತ್ತೈದು marks ಇವೆರಡರ ಮಧ್ಯೆ ಮಕ್ಕಳಿಗೇನು ಅನುಕೂಲ, ಏನು ಅನುಕೂಲ ಇದೆ ಸರ್?
ಆತ್ಮೀಯ ವೀಕ್ಷಕರೇ, ಈ ಹೊತ್ತಿನ ಜ್ವಲಂತ ಸಮಸ್ಯೆ S S L C ಪ್ರಥಮ ಭಾಷೆಯ ಅಂಕಗಳನ್ನು ನೂರ ಇಪ್ಪತ್ತೈದರಿಂದ ನೂರ ನೂರಕ್ಕೆ ಇಳಿಸಬೇಕು ಎನ್ನುವ ಕೂಗು, ಜೊತೆಗೆ ಒಂದು ಆಡಳಿತ ಅಥವಾ ಪ್ರಭುತ್ವದ ನೇತೃತ್ವ ವಹಿಸಿರುವಂತಹ ಉನ್ನತ ಸ್ಥಾನದಲ್ಲಿರುವಂಥವರು ತೆಗೆದುಕೊಂಡ ನಿರ್ಧಾರ ಒಂದಷ್ಟು ಲೇಖಕರಲ್ಲಿ, ಜನಸಾಮಾನ್ಯರಲ್ಲಿ ಮತ್ತು ಕನ್ನಡ ಪ್ರೇಮಿಗಳಲ್ಲಿ ತಳಮಳವನ್ನು ಉಂಟು ಮಾಡಿದ್ದು ನಿಜ. ಈ ಹೇಳಿಕೆಯನ್ನು ನೋಡಿದ ತಕ್ಷಣ ನನಗನ್ನಿಸೋದೇನು ಅಂತ ಹೇಳಿದ್ರೆ, ಪರಿಪಕ್ವವಲ್ಲದ ಮತ್ತು ಸುಧಾರಣೆ ಹೆಸರಿನಲ್ಲಿ ತೆಗೆದುಕೊಳ್ಳುವ ಆತುರದ ನಿರ್ಧಾರಗಳು ಸರಿಯಲ್ಲ. ಸುಧಾರಣೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಉನ್ನತ ಸ್ಥಾನದಲ್ಲಿರ್ತಕ್ಕಂಥವರು ಕೂಲಂಕುಷವಾಗಿ ಅಧ್ಯಯನವನ್ನ ಅಥವಾ ಸಂಶೋಧನೆಯನ್ನ ಅಥವಾ ಮತ್ತೊಂದು ಸಮೀಕ್ಷೆಯನ್ನ ಮಾಡದೆ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಒಂದು ಕಡೆ ಕಲಿಯುವ ಮಕ್ಕಳ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ, ಮತ್ತೊಂದು ಕಡೆ ಪಾಠ ಬೋಧನೆ ಮಾಡುವ ಶಿಕ್ಷಕರಿಗೆ ಒಂದಷ್ಟು ಗೊಂದಲ ಆಗುತ್ತೆ, ಮತ್ತೊಂದು ಕಡೆ ಯಾವ ಭಾಷೆ ತಗೊಳ್ಬೇಕು, ಯಾವ ಭಾಷೆಗೆ ನಮ್ಮ ಮಕ್ಕಳನ್ನು ಸೇರಿಸಬೇಕು ಅಂತೇಳಿ ಪೋಷಕರಿಗೂ ಸಹ ದಿಗ್ಲುಂಟಾಗುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಎರಡು ಆಯಾಮಗಳಲ್ಲಿ ನಾನು ಈ ವಿಚಾರವನ್ನು ನಿಮ್ಮೊಂದಿಗೆ ಹಂಚಿಕೊಡ್ತೇನೆ. ಮೊದಲನೇದಾಗಿ ನೂರ ಇಪ್ಪತ್ತೈದು ಅಂಕದಿಂದ ನೂರು ಅಂಕಗಳಿಗೆ ಇಳಿಸಿದ್ದು ಸರಿ ಎನ್ನುವ ಅಭಿಪ್ರಾಯವನ್ನ ಹಲವರ ಅಭಿಪ್ರಾಯದಲ್ಲಿ ನಾನು ನಿಮ್ಮ ಮುಂದೆ ಇಡ್ತೇನೆ. ಹೇಗೆ ಅಂತ ಹೇಳಿದ್ರೆ, ಬಿಡಪ್ಪ ನೂರು ಅಂಕ ಆಗ್ಬಿಡ್ತು, ನಮ್ಮ ಮಕ್ಕಳಿಗೆ ಒಂದು ಇಪ್ಪತ್ತೈದು ಅಂಕ ಓದೋದು ಬರೆಯೋದು ಮತ್ತು ಪ್ರಾಜೆಕ್ಟ್ ಮಾಡೋದು ತಪ್ಪಿತು ಅನ್ನೋ ಒಂದು ಖುಷಿ.
ಕಡಿಮೆ ಆಯಿತು, ಮೂವತ್ತೈದು ಮಾರ್ಕ್ಸ್ ಬಿದ್ದೋಗುತ್ತವ,
ಮತ್ತೊಂದು ಕಡೆ ಅಯ್ಯೋ ಎಲ್ಲ ಸಬ್ಜೆಕ್ಟು ನೂರಿದ್ದು ಇದೊಂದು ಯಾಕೆ ನೂರ ಇಪ್ಪತ್ತೈದು ಆಗ್ಬೇಕಾಗಿತ್ತು, ಎಲ್ಲ ಸಬ್ಜೆಕ್ಟು ನೂರೇ ಅದು ಸರಿ ಆಯ್ತು ಬಿಡು ಅಂತ ಒಂದ್ ಕಡೆ. ಶಿಕ್ಷಕರಲ್ಲೂ ಸ್ವಲ್ಪ ಗೊಂದಲ ಇತ್ತು, ಅವ್ರು ನೂರು ಮಾರ್ಕ್ಸಿಗೆ ಪಾಠ ಮಾಡ್ತಾರೆ, ನಮ್ಮ ನೂರ ಇಪ್ಪತ್ತೈದಕ್ಕೆ ಸರಾಸರಿ ತಗೊಂಡಾಗ ನಮ್ಮದು ಕಡಿಮೆ ಅಂತೇಳಿ ಎಲ್ಲರೂ ಟೀಕೆ ಮಾಡ್ತಾರೆ, ಈಗ ಸಮಾಧಾನ ಆಯ್ತು ಅಂತ ಒಂದು. ಇನ್ನು ಪಠ್ಯಪುಸ್ತಕದಲ್ಲಿ ಹೆಚ್ಚುವರಿ ಪುಟಗಳು ಅಥವಾ ಹೆಚ್ಚುವರಿ ಪಠ್ಯವನ್ನು ಸೇರಿಸುವಂತಹ ಪಠ್ಯಪುಸ್ತಕ ಸಮಿತಿಯವರಿಗೂ ಒಂದಷ್ಟು ಗೊಂದಲ ಇತ್ತು. ಇಪ್ಪತ್ತೈದು ಮಾರ್ಕ್ಸ್ಗೆ ಯಾವುದನ್ನು ಸೇರಿಸಬೇಕು, ಯಾವ ರೀತಿ ಪ್ರಶ್ನೆ ಪತ್ರಿಕೆ ಇರಬೇಕು, ಪ್ರಶ್ನೆ ಪತ್ರಿಕೆ ನೂರ ಇಪ್ಪತ್ತೈದಕ್ಕೆ ನಾವು ತೆಗಿಬೇಕಾದಂತಹ ಅಂಶಗಳು ಯಾವ್ಯಾವು ಅನ್ನುವಷ್ಟ ಒಂದಷ್ಟು ಗೊಂದಲಗಳಿಗೆ ತೆರೆಯಾಗಿ, ಜೊತೆಗೆ ಇಲಾಖೆ ಮತ್ತು ಶಿಕ್ಷಣ ಸಚಿವರಿಗೆ ನನ್ನ ಅವಧಿಯಲ್ಲಿ ಒಂದು ಸುಧಾರಣೆ ಮಾಡಿದ್ನಪ್ಪ, ನೂರ ಇಪ್ಪತ್ತೈದು ತ್ರೀ ನೂರಕ್ಕೆ ಮಾಡಿದೆ ಅಂತ ಹೇಳಿಕೊಳ್ಳುವ ಹೆಗ್ಗಳಿಕೆಯ ಒಂದು ಕಾರಣಕ್ಕೆ ಇದು ಸರಿ. ಆದರೆ ನೂರ ಇಪ್ಪತ್ತೈದು ಅಂಕವನ್ನು ನೂರಕ್ಕೆ ಇಳಿಸಿದ್ದು ತಪ್ಪು ಎನ್ನುವವರ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ನೂರ ಇಪ್ಪತ್ತು ಐದು ಅಂಕಗಳನ್ನ ನಮ್ಮ ಭಾಷೆ, ಮಾತೃಭಾಷೆ, ಕನ್ನಡದ ಭಾಷೆ, ಪ್ರಾದೇಶಿಕ ಭಾಷೆಯಾಗಿ ನಮ್ಮದನ್ನ ಸಾಂಸ್ಕೃತಿಕ ಮತ್ತು ಭವ್ಯ ಪರಂಪರೆಯ ಈ ಕಲೆ, ಸಾಹಿತ್ಯ, ಸಂಸ್ಕೃತಿ, ಇತಿಹಾಸವನ್ನು ಓದಬಹುದಾದಂಥ ಮಕ್ಕಳು ಒಂದಷ್ಟು ಜಾಸ್ತಿ ಕಲೀಲೇಳು, ಕಲ್ತ್ರೆ ತಪ್ಪೇನಿದೆ? ಎಸ್ ಎಸ್ ಎಲ್ ಸಿ ನಂತರದಲ್ಲಿ ಕನ್ನಡ ಭಾಷೆಯನ್ನಾಗಿ ಅಧ್ಯಯನ ಮಾಡುವಂಥವರು ಕೇವಲ ಪರೀಕ್ಷೆಯ ಅಂಕಕ್ಕೆ ಪಾಸಾಗೋದಿಕ್ಕೋ ಅಥವಾ ಐಚ್ಛಿಕವಾಗಿ ಮಾತ್ರ ಓದ್ತಾರೆ.
ಮಾತ್ರ ಸೀಮಿತ
S S L ಸಿವರೆಗೂ ಯಾಕೆ ಮಕ್ಕಳಿಗೆ ಇದಿಷ್ಟನ್ನ ಹೇಳ್ಕೊಟ್ರೆ ಸರಿ ಅಲ್ವಾ? ಬಾಲ್ಯದಲ್ಲಿ ಮಕ್ಕಳಿಗೆ ಒಂದಷ್ಟು ಜೀವನ ಮೌಲ್ಯಗಳು, ನೀತಿ ಕಥೆಗಳು, ನಮ್ಮ ಭವ್ಯ ಪರಂಪರೆ ಬೆಳೆದು ಬಂದ ರೀತಿ, ಸಾಂಸ್ಕೃತಿಕವಾದ ಇತಿಹಾಸವನ್ನು ತಿಳ್ಕೊಳ್ಳೋದು ಸರಿ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಹಾಗಾಗಿ ನೂರಿಪ್ಪತ್ತೈದು ಅಂಕ ನೂರಿಪ್ಪತ್ತು ಕಿಳಿಸ್ತಾರೆ, ನೂರು ಕಿಳಿಸ್ತಾರಲ್ಲ, ಏನ್ ಸಾಧಿಸ್ದಂಗಾಯ್ತು? ಇವತ್ತು ನೂರಿಪ್ಪತ್ತೈದು ಅಂಕಕ್ಕೆ ಕ್ವಶನ್ ಪೇಪರಲ್ಲಿ ಕೇವಲ ನಲವತ್ತೈದು ಪ್ರಶ್ನೆ ಇರುತ್ತೆ. ಬರವಣಿಗೆಗೆ ಬರುವಂತ ಅಂದ್ರೆ ದೀರ್ಘ ಉತ್ತರ ಬರೆಯುವಂಥವು ಈ ಒಂದು ಪದ್ಯ, ಒಂದು ಗದ್ಯದಿಂದ, ಪ್ರಬಂಧ, ಗಾದೆ ಮತ್ತು ಪತ್ರಲೇಖನ, ಸಂದರ್ಭದ ಪ್ರಶ್ನೆ. ಇಷ್ಟು ಬಿಟ್ಟರೆ ಉಳಿದವೆಲ್ಲ ಒಂದಷ್ಟು ವಸ್ತುನಿಷ್ಠ ಪ್ರಶ್ನೆಗಳೇ ಇದ್ದಾವೆ. ಏನ್ ತಪ್ಪು, ಒಂದು ಹತ್ತು ಪ್ರಶ್ನೆ ಜಾಸ್ತಿ ಕಲ್ತ್ರೆ ಕಲಿಬಹುದು ಅಂತ ಕೆಲವರ ಅಭಿಪ್ರಾಯ. ಮತ್ತೆ ಕೆಲವರು ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಬಾಲ್ಯದಲ್ಲಿ ಮಕ್ಕಳು ಎಷ್ಟು ಭಾಷೆಯನ್ನಾದ್ರೂ ಕಲಿಯುವಂತ ಸಾಮರ್ಥ್ಯ ಇರುತ್ತೆ ಅಂತ ಒಂದು ಅಧ್ಯಯನ ಹೇಳುತ್ತೆ. ಪ್ರಾಥಮಿಕದಿಂದ ಪ್ರೌಢಶಾಲೆ ಮುಗಿಯೋದ್ರೊಳಗೆ ಒಂದು ಮಗು ಇಚ್ಛೆ ಪಟ್ಟರೆ ಹದಿನಾಲ್ಕು ಭಾಷೆಗಳನ್ನು ಕಲಿಯುವಂತ ಅವಕಾಶ ಇದೆ. ನಮ್ಮ ಭಾಷೆದ ಒಂದು ನೂರು ಮಾರ್ಕ್ಸ್, ನೂರ ಇಪ್ಪತ್ತೈದು ಮಾರ್ಕ್ಸ್ ಕಲಿಯಕ್ಕೆ ಏನ್ ತೊಡಕಿಲ್ಲ ಅನ್ನುವಂಥದ್ದು ಒಂದು. ಎರಡನೇದಾಗಿ, ವ್ಯಾಕರಣಬದ್ಧವಾಗಿ ಕಲಿಯುವಂತಹ ಭಾಷೆ ಅವನ ವ್ಯಕ್ತಿತ್ವಕ್ಕೆ, ಅವನ ಬದುಕಿಗೆ ಬಹಳ ಪೂರಕವಾದ ಭಾಷೆ. ನಾವಿಲ್ಲಿ ನೂರು ಅಂಕ ಇಳಿಸಿದ್ವಿ ಅಂದ ತಕ್ಷಣ ಈಗ ವ್ಯಾಕರಣದಲ್ಲಿ ಮೂವತ್ತು ಅಂಕಗಳ ಪ್ರಶ್ನೆ ಇರುತ್ತೆ, ಅದು ಬಂದ್ಬಿಟ್ಟು ಹತ್ತು ಅಂಕಕ್ಕೋ ಐದು ಅಂಕಕ್ಕೋ ಇಳಿಸ್ಬಿಟ್ರೆ ಮಗು ಕೇವಲ ತೋರಿಕೆಗೆ, ಸರ್ಟಿಫಿಕೇಟ್ಗೂ ಅಂಕಗಳಿಕೆಗಾಗಿ ಮಾತ್ರ ಕಲಿತಾಗುತ್ತೆ. ಇದು ಸರಿಯಲ್ಲ, ಮೊದಲಿದ್ದ ಹಾಗೇನೆ ಇರಲಿ ಅನ್ನುವಂಥದ್ದು ಒಂದು. ಜೊತೆಗೆ ಬರಗೂರು ರಾಮಚಂದ್ರಪ್ಪನಂತಹ ಮಹಾನ್ ವಿದ್ವಾಂಸರನ್ನು ಒಳಗೊಂಡಂತೆ ಅನೇಕ ಭಾಷಾ ತಜ್ಞರು, ಅನೇಕ ಜನ ಶಿಕ್ಷಕರು ಮತ್ತು ಆಸಕ್ತಿಯುಳ್ಳಂತಹ ಪೋಷಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮ ಭಾಷೆ ಮಾತೃಭಾಷೆ, ಆಡಳಿತ ಭಾಷೆ, ನಮ್ಮ ಪ್ರಾದೇಶಿಕ ಭಾಷೆಯನ್ನು ನಾವು ಹೆಚ್ಚು ಕಲಿಯೋದ್ರಲ್ಲಿ ತಪ್ಪಿಲ್ಲ, ಈ ಹೇಳಿಕೆ ಸರಿಯಲ್ಲ. ಹಿಂದೆ ಏನು ಭಾಷಾ ವಿಚಾರಕ್ಕಾಗಿ ಹೋರಾಟಗಳು ನಡೆದು ಗೋಕಾಕ್ನಂತಹ ಬಹುದೊಡ್ಡ ಚಳುವಳಿ ಆಯಿತು. ಅಂತಹ ಚಳುವಳಿಗಳ ಸಂದರ್ಭದಲ್ಲಿ ಎಲ್ಲರೂ ಯೋಚನೆ ಮಾಡಿ, ಸಮಾಲೋಚನೆ ಮಾಡಿ ಒಂದು ಭಾಷಾ ನೀತಿಯ ಕಾಯ್ದೆಯನ್ನು ತಂದು ಇದನ್ನು ಜಾರಿಗೊಳಿಸಿದ್ದಾರೆ. ಈ ಇಷ್ಟ ತುರ್ತಾಗಿ ಇದನ್ನು ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅನ್ನುವಂಥದ್ದಿದೆ. ಹಾಗಾಗಿ ನೂರ ಇಪ್ಪತ್ತೈದು ಅಂಕಗಳಿರುವಂಥದ್ದು ಸೂಕ್ತ ಇದೆ. ಈ ನಿರ್ಧಾರವನ್ನು ಒಂದಷ್ಟು ಪರಿಶೀಲನೆ ಮಾಡೋದು ಸರಿ ಅಂತ ನನಗಾದ್ರೂ ಅನ್ಸುತ್ತೆ.
ಅಲ್ಲ, ಅದು ಸರಿ ಸರಿ. ಈಗ ನಾನು ಒಂದು ಸ್ವಲ್ಪ ಹಿಂದಕ್ಕೆ ಬಂದ್ಬಿಡ್ತೀನಿ. ಏನಂತೇಳಿದರೆ, ನಾನು ಬೇರೆ ಬೇರೆ ಪತ್ರಿಕೆಗಳೆಲ್ಲ ಕೆಲಸ ಮಾಡೋ ಟೈಮಲ್ಲಿ ಬರೆದಿದ್ದೀನಿ ಕೂಡ. ಬಹುಶಃ ಇತ್ತೀಚೆಗೆ ಏನು ನಮ್ಮ ರಾಜಕಾರಣಿಗಳು ಬರ್ತಾ ಇದ್ದಾರೆ, ಅದು ನಾನು ಮಧು ಬಂಗಾರಪ್ಪನ ಬಗ್ಗೆ ಅಂತ ಹೇಳೋದಿಲ್ಲ, ನಾನು ಮಿನಿಸ್ಟರ್ ಬಗ್ಗೆ.
ಓಕೆ.
ಬಹುಶಃ ಆ ಮಧು ಬಂಗಾರಪ್ಪ ಅವರು ಸಂಬಂಧಪಟ್ಟಂಗೆ, ಭಾಷೆಗೆ ಸಂಬಂಧಪಟ್ಟಂಗೆ ಭಾಳಷ್ಟು ಕಡೆ ಆತನ ಬಗ್ಗೆ ಭಾಳಷ್ಟು ಬೇರೆ ಬೇರೆ ರೀತಿಯಲ್ಲಿ ವಾತಾವರಣ ಚಲ್ ಇದು ಮಾಡಿದ್ರು ಅವಾಗ.
ಹ್ಮ್ ಹ್ಮ್
ನಾನು ಈ ಹಿಂದೆ ಅಂದರೆ ಈಗ ಒಂದು ಹದಿನೈದು ವರ್ಷದ ಕೆಳಗೇನಪ್ಪ ಬೇರೆ ಸರ್ಕಾರ ಇದ್ದಾಗ ಆ ಟೈಮಲ್ಲಿ ಎಂಟನೇ ಕ್ಲಾಸ್ ಪಾಸ್ ಆದವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು.
ಹ್ಮ್ ಹೌದು.
ಬಹುಶಃ ಅವ್ರ ಹೆಸರು ನಾವು ಹೇಳೋದೇನು ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಎಂಟನೇ ಕ್ಲಾಸ್ ಅಂದರೆ ಎಜು ಅಂದರೆ ಓದ್ ಇಲ್ದವರು ತುಂಬ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಿರೋರಿದ್ದಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್ ಖಂಡಿತ.
ಆದರೆ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಗೆ ಅಥವಾ ಒಂದು ತಮ್ಮ ಏನು ಆ ಮಂತ್ರಿಗಳಿರ್ತಾರೋ ಅವರ ಇದಕ್ಕೆ ಸಂಬಂಧಪಟ್ಟಂಗೆ ನೀಟಾಗಿ ಓದ್ಕೊಂಡಿದ್ರೆ ಚಂದ ಇರ್ತೇನೋ ಅಂತ ಅನ್ಸುತ್ತೆ.
ಹ್ಮ್ ಖಂಡಿತ.
ಇತ್ತೀಚೆಗೆ ಬಹುಶಃ ಎಲ್ಲರೂ ನೋಡಿದ್ರೆ ಅವ್ರ ವಿದ್ಯಾಭ್ಯಾಸನೇ ಗೊತ್ತಿರಲ್ಲ, ಈ ಅಕ್ಷರನೇ ಗೊತ್ತಿರಲ್ಲ. ಈಗ ಅದ್ರ ಮತ್ತೆ ಅದ್ರ ಹಿಂದೆ ಒಬ್ರು ಇದ್ರು, ಏನಾಗಿದೆ ಅಂತ ಹೇಳಿದ್ರೆ ಈ ಮೆಡಿಕಲ್ ಇವರು ಏನು ವೈದ್ಯಕೀಯ ಶಿಕ್ಷಣಕ್ಕೆ ಇವರಾಗಿದ್ರು, ಪ್ರಿನ್ಸ್ ಇವರು ಯಾರು ಸಚಿವರಾಗಿದ್ರು ಕೆಲವರೊಬ್ರು, ಅವ್ರಿಗೆ ಏನೂ ಗೊತ್ತಿಲ್ಲ, ಆಂಧ್ರ ಬರಲ್ಲ, ಕನ್ನಡನೂ ಕರೆಕ್ಟ್ ಬರಲ್ಲ, ತೆಲುಗುನೂ ಕರೆಕ್ಟ್ ಬರೋದಿಲ್ಲ.
ಹ್ಮ್ ವೈದ್ಯಕೀಯ ಶಿಕ್ಷಣ. ಹ್ಮ್
ಅಂಥವರೆಲ್ಲರೂ ಆಗಿರೋಂಥವ್ರು ಸೇರ್ಕೊಂಡೆ ಇವತ್ತಿನ ಈ ಮಟ್ಟದ ಒಂದು ಅಪ್ರಬುದ್ಧ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸರ್, ನೀವು ಅದರಲ್ಲೂ ಕನ್ನಡ ಮಾಸ್ಟರ್ ನೀವು. ಈಗ ಒಬ್ರು ಅವ್ನಿಗೆ ಹೇಳಿದ್ರು, ಒಬ್ರು ಹಿಂಗೆ ಹೇಳಿದ್ರಲ್ಲ, ನಿಮ್ಮ ಅಭಿಪ್ರಾಯದಲ್ಲಿ ನಿಮ್ಮ ಅಭಿಪ್ರಾಯದಲ್ಲಿ ಆಮೇಲೆ ಇನ್ನೂ ಒಂದೇನು ಹೇಳಿದ್ರೆ ಅಂತ ಹೇಳಿದ್ರೆ, ನೀವು ವ್ಯಾಕರಣಬದ್ಧ ಅದು ಎಲ್ಲ ಸರಿನೇ ಇರ್ತದೆ, ಏನೋ ಒಂದು ಸಮಸ್ಯೆ ಆಗಲ್ಲ. ಅಂದ್ರೆ ನೀವು ಒಂದು ಮಾತು ಹೇಳಿದ್ರೆ ನನಗೆ ಆ ಮಾತು ನಾನು ಒಪ್ಕೊಳಕ್ ತಯಾರಿಲ್ಲ.
ಹೇಳಿ.
ಅಂದ್ರೆ ಒಂದು ಮಗು ಹದಿನೈದು ಭಾಷೆ ಕಲಿತತೆ ಅನ್ನೋದು ಸುಳ್ಳು. ನಮ್ಮ ನನ್ನ ನನ್ನ ನಾನು ಓದಿರೋಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಏನಂತ ಹೇಳಿದ್ರೆ, ಯಾವುದೇ ಒಂದು ಮಗು ಮಾತೃಭಾಷೆಯಲ್ಲೇ ಫಸ್ಟ್ ಅದು ಕಲ್ತ್ರೆ ಮಾತ್ರನೇ ಅದು ಮುಂದುವರಿಬೋದು ಅಂತ ಗೊತ್ತಿರೋದು.
ಖಂಡಿತ.
ಒಂದೇ ಸತಿಗೆ ಅಂದ್ರೆ ನೀವು ಕನ್ನಡವನ್ನ ಅಂದ್ರೆ ಮಾತೃಭಾಷೆ ಯಾವುದೇ ಆಗಿರ್ಬೋದು, ಹಿಂದಿ ಆಗಿರಲಿ, ತೆಲುಗು ಆಗಲಿ, ತಮಿಳಾಗಲಿ, ಮಲಯಾಳ ಯಾವುದೇ ಆಗಿರಲಿ, ಆ ಭಾಷೆ ಆ ಮಗುನ ಚೆನ್ನಾಗಿ ಅರಗಿಸ್ಕೊಂಡಾಗ ಮಾತ್ರನೇ ಇನ್ನೊಂದು ಭಾಷೆಯನ್ನ ಕಲಿಯಕ್ಕೆ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್ ಖಂಡಿತ.
ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಮ್ಮ ಮಕ್ಕಳನ್ನ ನೋಡ್ಬಿಡೋಣ ನಾವು, ಮನೆ ಒಳಗೆ ಇಂಗ್ಲೀಷ್ ಮಾತಾಡೋದಿಲ್ಲ, ಕನ್ನಡ ಮಾತಾಡ್ತೀವಿ ನಾವು. ಸ್ಕೂಲಲ್ಲಿ ಇಂಗ್ಲೀಷ್ ಮಾತಾಡ್ತೀವಿ, ಸಣ್ಣ ಸಣ್ಣ ಮಕ್ಕಳು ಕರ್ಕೊಂಡೋಗಿ ಅಲ್ಲಿ ನೋಡಿದ್ರೆ ಆ ಮಕ್ಕಳು ಕನ್ನಡನೂ ಕರೆಕ್ಟಾಗಿ ಬರ್ತಾ ಇಲ್ಲ, ಇದ್ರ ಇಂಗ್ಲೀಷು ಬರ್ತಾ ಇಲ್ಲ, ಇಂಗ್ಲೀಷಿನ ಅರ್ಥನೂ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಏನಂದ್ರೆ ಮಾತೃಭಾಷೆಯಲ್ಲಿ ಶಿಕ್ಷಣ ಅನ್ನೋದು ಬಹಳ ದೊಡ್ಡ ಇದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ.
ಅಲ್ಲ, ಖಂಡಿತ ಖಂಡಿತ. ಈಗ ನೀವು ಹೇಳಿದ್ದ ಮಾತೇನಂತ ಹೇಳಿದ್ರೆ, ಈ ಒಂದು ಮಗು ಆಸಕ್ತ ಮಗು ಅಂತ ಹೇಳಿದ್ದು. ಆಸಕ್ತ ಮಗು ಇಚ್ಛೆ ಪಟ್ಟರೆ ಆ ವಯೋಮಾನದೊಳಗೆ ಹದಿನಾಲ್ಕು ಭಾಷೆಗಳನ್ನ ಮಾತನಾಡಬಲ್ಲ, ಓದಬಲ್ಲ ಸಾಮರ್ಥ್ಯವನ್ನು ಗಳಿಸ್ಕೊಳ್ಬಹುದು ಅನ್ನೋದು ಅಂತಾರಾಷ್ಟ್ರೀಯ ಮಟ್ಟದ ಸಮೀಕ್ಷೆ. ಎರಡನೇದು, ಪ್ರತಿಯೊಂದು ಮಗುವು ಆದೇ ಆ ಅದು ವಾಸಿಸುವ ಪ್ರಾದೇಶಿಕ ಭಾಷೆ ಅಥವಾ ಮಾತೃಭಾಷೆಯಲ್ಲಿ ಕಲಿತಾಗ ಉಳಿದೆಲ್ಲವನ್ನು ಕಲಿಯುವಂಥದ್ದು ಅದು ಸರ್ವವೇದ್ಯ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್.
ಹಾ, ಅದು ಚೆನ್ನಾಗಿ.
ಆದರೆ ಈ ನೂರ ಇಪ್ಪತ್ತೈದು ಅಂಕಗಳನ್ನ ಕಡ್ಡಾಯವಾಗಿಡುವಂಥದ್ದು ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಹಾ,
ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಒಂದು ವ್ಯವಸ್ಥೆಗೆ ನಾವು ಒಪ್ಕೊ ಒಪ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್,
ನೀವು ಹೇಳಿದ ಹಾಗೆ ಒಬ್ಬ ವ್ಯಕ್ತಿ ಅದಲ್ಲದವನು ಇದನ್ನು ಮಾಡಕ್ಕೋಗಿ ಎಡವಟ್ಟುಗಳಾಗ್ತವೆ ಅನ್ನುವಂಥದ್ದು ಒಂದು ಸಮೀಕ್ಷೆಯಲ್ಲಿ ಸರಿ ಇರ್ಬೋದು. ಆದರೆ ಯಾವ ಒಬ್ಬ ವ್ಯಕ್ತಿ ತನ್ನು ತಾನು ಹಿಡಿದುಕೊಂಡಂತಹ ಕೆಲಸದಲ್ಲಿ ತನಗೆ ಗೊತ್ತಿಲ್ಲದಿದ್ದರೆ ಅನುಭವಸ್ಥರನ್ನ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಸಲಹೆಗಾರರನ್ನ ಮತ್ತು ಅವರೇನು ಪರ್ಸನಲ್ ಪಿ ಎಗಳನ್ನ ಮಾಡಿರ್ತಾರೆ ಅವರ ಮೂಲಕ ವಿಷಯಗಳನ್ನ ಇಲಾಖೆಯ I A S ಅಧಿಕಾರಿಗಳೇನಿದ್ದಾರೆ, ಆಯುಕ್ತರು ಇರ್ಬೋದು, ಆಯಾ ಇಲಾಖೆಯ ಆಯುಕ್ತರುಗಳ ಕಮಿಷನರ್ಗಳನ್ನ ಸಂಪರ್ಕಿಸಿ ಪ್ರಭುತ್ವ ಮಟ್ಟದ ಆಡಳಿತವನ್ನ ಮಾಡೋದಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಕೇಳಿ ಪಡಿಬೇಕು.
ಯಾಕೆ ಅಂತ ಹೇಳಿದ್ರೆ, ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆ.
ಹಾ ಸರಿ,
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹುಮತವುಳ್ಳ ಅಥವಾ ಬಹುಜನರ ಬಹು ಎಂ ಎಲ್ ಎಗಳ ಒಂದು ಇಚ್ಛೆಯನ್ನ ಅಥವಾ ಹೈಕಮಾಂಡಿನ ನಿಲುವನ್ನ ತಗೊಂಡು ಯಾವುದೇ ಹುದ್ದೆಗೆ ಬೇಕಾದ್ರೂ ಏರಿದಂತ ಸಂದರ್ಭಗಳಿದ್ದಾವೆ. ಹಾಗಾಗಿ ತಾನು ಬರುವುದಕ್ಕೆ ಮುಂಚೆ ಹೇಗಿದ್ವಿ ಅನ್ನೋದಕ್ಕಿಂತ ಬಂದ ನಂತರ ನಾನು ಎಷ್ಟರ ಮಟ್ಟಿಗೆ ಇದಕ್ಕೆ ಸೇವೆ ಸಲ್ಲಿಸ್ತೇನೆ ಅನ್ನುವಂಥದ್ದು ಬೇಕಾಗ್ತದೆ.
ಬದು
ಈ ಹೊತ್ತಿನ ಶಿಕ್ಷಣ ಮಂತ್ರಿಗಳ ಹೇಳಿಕೆ ತನ್ನ ಇಲಾಖೆಯಲ್ಲಿ ಒಂದಷ್ಟು ಸುಧಾರಣೆ ತರಬೇಕು, ವಿದ್ಯಾರ್ಥಿಗಳ ಪರವಾದ ನಿಲುವನ್ನು ಮಾಡಬೇಕು, ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ಅಂಕಗಳಿಕೆಯಲ್ಲಿ ಸುಲಭ ಮಾಡಬೇಕು, ಪಠ್ಯಪುಸ್ತಕದ ಹೊರೆ ಇಳಿಸಬೇಕು ಅನ್ನುವ ಕಾಳಜಿ ಇರಬಹುದಾದ್ರೂ ಸಹ ಇರುವ ವ್ಯವಸ್ಥೆ ಬಹಳ ಚೆಂದಾಗಿದೆ. ನೂರಿಪ್ಪತ್ತೈದು ಅಂಕಗಳನ್ನು ಗಳಿಸೋದೇನು ಕಷ್ಟ ಅಲ್ಲ. ಹಾಗಾದ್ರೆ ನೂರಿಪ್ಪತ್ತೈದು ಅಂಕಗಳನ್ನು ಗಳಿಸಕ್ಕೆ ಏನ್ ಮಾಡಬೇಕು ಅಂತ ಒಂದು ವಿಚಾರವನ್ನು ನಮ್ಮ ಮುಂದಿಟ್ಟುಕೊಂಡ್ರೆ ಅದಕ್ಕೆ ಕಲಿಕಾ ಮಟ್ಟವನ್ನು ಸುಧಾರಿಸಬೇಕು.
ಇದು ಬಹಳ ಇಂಪಾರ್ಟೆಂಟ್.
ಕಲಿಕಾ ಮಟ್ಟ ಸುಧಾರಬೇಕು. ಯಾವ ರೀತಿ ಕಲಿಕಾ ಮಟ್ಟ? ನಾನು ಮೂರು ಹಂತಗಳಲ್ಲಿ ಅದನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಹೇಗೆ ಅಂತ ಹೇಳಿದ್ರೆ, ಮೊದಲನೇದು ಶಾಲಾ ಹಂತ. ಶಾಲಾ ಕೊಠಡಿಗಳಾಗ್ಬೋದು, ಬೋಧನಾ ಸಾಮಗ್ರಿಗಳಾಗ್ಬೋದು, ತರಬೇತಿ ಹೊಂದಿದ ಶಿಕ್ಷಕರಾಗ್ಬೋದು, ಆಗಾಗ ಏರ್ಪಡಿಸುವಂತಹ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಮಕ್ಕಳಲ್ಲಿ ಭಾಷಾ ಪ್ರೌಢಿಮೆಯನ್ನು ಏಳಿಸುವಂಥದ್ದು ಒಂದು. ಇವತ್ತು ನಾವೇನು ನಲಿ ಕಲಿ ಅಂತೇಳಿ ಸರ್ಕಾರಿ ಶಾಲೆಗಳಲ್ಲಿ ಒಂದರಿಂದ ಮೂರುವರೆಗೆ ನಾಲ್ಕರವರೆಗೆ ಏನ್ ಮಾಡ್ತಾ ಇದ್ದೇವೆ, ಅದರ ಬಗ್ಗೆ ಸಮಗ್ರವಾದ ಅಧ್ಯಯನ ಆಗ್ಬೇಕು. ತತ್ಕ್ಷಣದಲ್ಲೇ ನಲಿ ಕಲಿ ಪ್ಯಾಟರ್ನ್ ಅನ್ನ ಚೇಂಜ್ ಮಾಡಬೇಕು. ಯಾಕೆಂದ್ರೆ ಖಾಸಗಿ ಶಾಲೆಗಳಲ್ಲಿ ಓದುವಂತಹ ವಿದ್ಯಾರ್ಥಿಗಳು L K G U K ಜಿನಲ್ಲೇ this dust ಅಂತೇಳಿ ಅವರು ಇಂಗ್ಲಿಷ್ ಮೀಡಿಯಂನಿಂದ ಬಂದು ಏಕಾಏಕಿ ಅವರು ಚಂದ ಒಂದನೇ ತರಗತಿಯಲ್ಲಿ ಓದುವ ಬರೆಯೋದು ಕಲ್ತಿರ್ತಾರೆ.
ಕಲಿತಾರೆ,
ನಮ್ಮ ಮಕ್ಕಳನ್ನ ಮೂರು ನಾಲ್ಕನೇ ತರಗತಿವರೆಗೂ ಬರೀ ನೋಡೋದು ಹೇಳೋದು, ಇದು ನಲಿತಾ ಕಲಿಯೋದು ಕುಣಿಯುತ್ತಾ ಕಲಿಯೋದು ಸಂತೋಷ. ಆದರೆ ಪ್ರಬುದ್ಧ ಮಟ್ಟದ ಕಲಿಕೆ ಆಗೋದಿಲ್ಲ. ಎಲ್ಲಿಯವರೆಗೆ ಸೈಕೋಮೋಟರ್ ಸಿಸ್ಟಮ್ ಅಂತ ಹೇಳ್ತೀವಿ, ನಮ್ಮ ಬರವಣಿಗೆ ಮತ್ತು ದೃಷ್ಟಿ ಎರಡೂ ಸಹ ಕೆಲಸ ಮಾಡಿದಾಗ ಮಾತ್ರ ಮಗುವಿಗೆ ಓದೋದಿಕ್ಕೆ ಬರೆಯೋದಿಕ್ಕೆ ಬರುತ್ತೆ. ಇನ್ನು ಕನ್ನಡದಲ್ಲಿ ಮುಖ್ಯವಾಗಿ ಮಾತನ್ ಆಲಿಸುವ, ಮಾತನಾಡುವ ಮತ್ತು ಓದುವ, ಬರೆಯುವ ನಾಲ್ಕು ಕೌಶಲ್ಯಗಳಿದ್ದಾವೆ. ಇವುಗಳನ್ನು ಹೇಗೆ ಕಲಿಸಬೇಕು ಅಂತ ಈಗ ಶಿಕ್ಷಕರ ಹಂತದಲ್ಲಿ ಯೋಚನೆ ಮಾಡೋದಾದ್ರೆ, ಒಬ್ಬ ಕನ್ನಡದ ಶಿಕ್ಷಕ ಆರಂಭದ ದಿನಗಳಿಂದ ನಾನು ಪ್ರಾಥಮಿಕ ಆಗ್ಬೋದು ಅಥವಾ ಎಂಟನೇ ತರಗತಿ ಬಂದಿದ್ದಾನೆ ಅಂತಲೇ ಹೊಸಬ ಅಂತ ತಿಳ್ಕೊಂಡು ಕಲಿಸೋದಾದ್ರೆ ವರ್ಣಮಾಲೆಯನ್ನ ಸ್ಪಷ್ಟವಾಗಿ ಹೇಳ್ಕೊಡ್ಬೇಕು. ನಮ್ಮಲ್ಲಿ ಏನಾಗಿದೆ, ಚಾರ್ಟ್ ಹಾಕ್ಬಿಟ್ಟು ಆ ಇ ಈ ಉ ಉ ಅಂತ ಹೇಳ್ಬಿಟ್ಟು ಚಂದ ಹೇಳ್ತಾನೆ, ಯಾವುದು ಇ ಅಂದಾಗ ಅವನು ಎಡವಟ್ಟು.
ಹೇಳಕ್ ಬರಲ್ಲ.
ಆ ಕಂಟಿನ್ಯೂಯೇಷನ್ ಅನ್ನ ಅಕ್ಷರಗಳನ್ನ ಬಿಡಿಸಿ ಬಿಡಿಸಿ ಓದೋದು ಒಂದು. ಎರಡನೇ ತಪ್ಪೇನಾಗಿದೆ ಅಂತ ಹೇಳಿದ್ರೆ, ಇಲ್ಲಿರುವಂತಹ ಸ್ವರಗಳಲ್ಲಿರುವ ಈ, ಚಾ ವ್ಯಂಜನದಲ್ಲಿ ಬರುವ ಈ, ಅವೆರಡುಗಳ ವ್ಯತ್ಯಾಸವನ್ನ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕು. ಜೌ ಮತ್ತು ಅವುಗಳ ವ್ಯತ್ಯಾಸ ತಿಳಿಸ್ಬೇಕು. ದೊಡ್ಡ ಝ ಮತ್ತು ಯಾನ ವ್ಯತ್ಯಾಸ ತಿಳಿಸ್ಬೇಕು. ಶ ಮತ್ತು ಷ ಈ ಎರಡರ ಉಚ್ಚಾರಗಳನ್ನ ಬರವಣಿಗೆಯನ್ನ ಸ್ಪಷ್ಟವಾಗಿ ಮಗುವಿಗೆ ಕಲಿಸ್ಬೇಕು.
ಮೂರನೇ ಅಂಶ, ನಾವೆಲ್ಲ ಕಾಗುಣಿತ ಅಂದ್ರೆ ಮೂವತ್ನಾಲ್ಕು ಅಕ್ಷರನ ಕಾದಿಂದ ಲಾವರೆಗೂ ಕಲಿಬೇಕು, ಕಷ್ಟ ಕಷ್ಟ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ನಿಜವಾದ ತಪ್ಪು ಗ್ರಹಿಕೆ. ಮೂವತ್ನಾಲ್ಕು ವ್ಯಂಜನಗಳಲ್ಲಿ ಇಪ್ಪತ್ತೈದು ವರ್ಗೀಯ ಮತ್ತು ಒಂಬತ್ತು ಅವರ್ಗೀಯ ವ್ಯಂಜನಗಳಿದ್ದಾವೆ. ಈ ವರ್ಗೀಯ ವ್ಯಂಜನಗಳಲ್ಲಿ ಮೂರು ಅಕ್ಷರ ತ, ನ, ಮ. ಅವರ್ಗೀಯ ವ್ಯಂಜನಗಳಲ್ಲಿ ಯ, ರ, ಲ. ಈ ಆರು ಅಕ್ಷರಗಳ ಒತ್ತಕ್ಷರಗಳು ಮಾತ್ರ ವಿಭಿನ್ನ. ಉಳಿದ ಎಲ್ಲ ಇಪ್ಪತ್ತೆಂಟು ಅಕ್ಷರಗಳದ್ದು ಅವುಗಳು ತಲಕಟ್ಟು ತೆಗೆದ್ರೆ ಅದೇ ಒತ್ತಕ್ಷರ.
ಅದೇ ಕಾ ಕಾ ದೀರ್ಘ ಕಾ ಕಾ ದೀರ್ಘ ಕಾ
ಅದು ತಲಕಟ್ಟನ್ನು ತೆಗೆದ್ರೆ ಅದೇ ಕಾವತ್ತು.
ಅದೇ ಕಾ ಅದೇ.
ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಕಾದಿಂದ ಳವರೆಗೂ ಮೂವತ್ನಾಲ್ಕು ಅಕ್ಷರ ಕಾಕಾ ಕಿ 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 ಬರಿ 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 ಅಷ್ಟೇ ಹೇಳ್ತೀವಿ ಬಿಟ್ರೆ ಅತ್ಯಂತ ಸುಲಭ ಇದು. ಕೇವಲ ಆರು ವ್ಯಂಜನಗಳ ಒತ್ತಕ್ಷರಗಳ ಕಲ್ಪನೆ ಸ್ಪಷ್ಟವಾಗಿ ಮೂಡಿಸಿ ಉಳಿದವುಗಳನ್ನು ಸುಲಭವಾಗಿ ಮಕ್ಕಳು ಕಲಿತಾರೆ, ಕಷ್ಟ ಅನ್ಸಲ್ಲ. ಇನ್ನ ಕಾಗುಣಿತ ಕಲಿಸೋದ್ರಲ್ಲಿ ನಾವು ಏನ್ ಎಡವಟ್ಟು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಬೇರೆ ಬೇರೆ ಟೀಚರ್ ಬೇರೆ ವಿಧಾನದಲ್ಲಿ ಹೇಳ್ತಾರೆ. ನಾನು ಕಂಡುಕೊಂಡದ್ದೇನು ಅಂತ ಹೇಳಿದ್ರೆ, ಕಾಗುಣಿತವನ್ನ ಸರಾಗವಾಗಿ ಕಾಕಾ ಕಿ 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 ಅಂತ ಕಲಿಸೋದಕ್ಕಿಂತ ಗುಣಿತಾಕ್ಷರ ರೂಪದಲ್ಲಿ ಕಲಿಸ್ಬೇಕು.
ಅಂದ್ರೆ ಎರಡು
ಎರಡ ಒಂದ್ಲೆ ಎರಡು, ಮೂರ್ ನಾಲ್ಕಲೆ ಹನ್ನೆರಡು ಅಂತ ಹೇಳ್ತೀವಲ್ಲ, ಕ ಪ್ಲಸ್ ಅ ಕಾ,
ಹಾ
ರ ಪ್ಲಸ್ ಇ ರಿ, ಳ ಪ್ಲಸ್ ಉ ಳು, ಈ ತರ ಆ ಚಿಹ್ನೆಗಳನ್ನ ಹಾಕಿ ಕಾಗುಣಿತಾಕ್ಷರಗಳನ್ನ ಸ್ಪಷ್ಟವಾಗಿ ಪ್ರಾಥಮಿಕ ಹಂತದಲ್ಲಿ ಕಲಿಸಿಬಿಟ್ರೆ ಖಂಡಿತವಾಗಲೂ ಸಹ ಕನ್ನಡ ಭಾಷೆಯಷ್ಟು ಸುಮಧುರವಾದ, ಸುಂದರವಾದ, ಅಪ್ಯಾಯಮಾನ ನೀಡುವಂತಹ ಸಾಂಸ್ಕೃತಿಕ ಪರಂಪರೆ ಉಳ್ಳ ಭಾಷೆ ಜಗತ್ತಿನಲ್ಲಿ ಮತ್ತೊಂದಿಲ್ಲ.
ಮಗು
ಅದಕ್ಕೇನೆ ಕನ್ನಡ ಭಾಷೆ ವಿಶ್ವದ ಆರು ಸಾವಿರ ಭಾಷೆಗಳಲ್ಲಿ ಇಪ್ಪತ್ತೇಳನೇ ಸ್ಥಾನದಲ್ಲಿದೆ. ಹೆಗ್ಗಳಿಕೆ ಅಂತ ಹೇಳಿದ್ರೆ ನಮಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು, ಮೂರು ಜನ ರಾಷ್ಟ್ರಕವಿಗಳು, ದಕ್ಷಿಣ ಭಾರತದ ನಾಲ್ಕನೆಯ ಶಾಸ್ತ್ರೀಯ ಭಾಷೆಯ ಸನ್ಮಾನ, ಇತ್ತೀಚೆಗಟ್ಟೆ ಕನ್ನಡಕ್ಕೆ ಬಂದಂತಹ ಪ್ರಶಸ್ತಿ ಇದೆಯಲ್ಲ, ಬೂಕರ್ ಪ್ರಶಸ್ತಿ ಏನ್ ಬಂತಲ್ಲ, ಅದು ಭಾರತೀಯ ಭಾಷೆಗಳಿಗೆ ಹೆಗ್ಗಳಿಕೆ ತರಬಹುದಾದಂಥ ಕಾಲಘಟ್ಟಗಳು. ಇವುಗಳನ್ನು ಮನಗಂಡು ಶಿಕ್ಷಕರು ಸಾಮೂಹಿಕವಾಗಿಯೋ ಅಥವಾ ಮತ್ತೊಂದು ಇನ್ನೂ ಒಂದು ಸರಳ ಅಂತ ಹೇಳಿದ್ರೆ, ಅಕ್ಷರ ಬಂತಪ್ಪ ಮಗುಗೆ, ನಾವು ಒಂದೇ ಸಾರಿಗೆ ಪಾಠ ಸ್ಟಾರ್ಟ್ ಮಾಡ್ತೀವಿ, ವಾಕ್ಯ ಕಲಿಸಬಾರದು. ಒಂದಕ್ಷರದ ಪದಗಳು, ಎರಡಕ್ಷರದ ಪದ, ಮೂರಕ್ಷರದ ಪದ, ಐದಕ್ಷರದ ಪದ, ಮೊದಲು ಪದಗಳ ರಚನೆಯನ್ನ ಕಲಿಸ್ಬೇಕು. ಕ ಮೊದಲಿಗೆ, ಅದಕ್ಕೆ ಕಮಲ, ಕದ ಎರಡನೇ ಅಕ್ಷರದ್ದು ಕಮಲ, ಈ ತರ ಅಕ್ಷರಗಳು ಐದೈದು ಅಕ್ಷರದವರೆಗೆ ಕಲಿಸ್ತಾ ಹೋಗಿ ನಂತರದಲ್ಲಿ ಅವರಿಗೆ ವಾಕ್ಯ ರೂಪವನ್ನ ನೀವು ಹೇಳ್ತಾ ಹೋಗಿ ಸರಾಗವಾಗಿ ಬರೀತಾರೆ.
ಮ
ನಮ್ಮಲ್ಲಿ ಎಡವಟ್ಟಾಗಿರೋದೆಲ್ಲಿ ಅಂತ ಹೇಳಿದ್ರೆ, ಒಂದು ಶಿಕ್ಷಕರ ಅಥವಾ ಶಾಲೆಗಳ ಕೊರತೆ ಇರ್ಬೋದು, ಮತ್ತೊಂದು ಪೋಷಕರ ಅಸಡ್ಡೆ ಇರ್ಬೋದು, ಏನ ಬಿಡ ಕನ್ನಡ ಪಾಸ್ ಆದ್ರೆ ಆಗ್ತಾನೆ ಅನ್ನುವಂಥದ್ದು ಇರ್ಬೋದು. ಜೊತೆಗೆ ಸ್ಪಷ್ಟ ಉಚ್ಚಾರ, ಶುದ್ಧ ಬರಹಕ್ಕೆ ಒತ್ತು ಕೊಡದ ಕಾರಣಕ್ಕಾಗಿ ನಾವು ಭಾಷೆಯಲ್ಲಿ ಮಕ್ಕಳು ಹಿಂದುಳಿತಾರೆ.
ಸೊ ಗೆಳೆಯರೇ, ಕೇಳಿದ್ರಲ್ಲ ಇಷ್ಟೊತ್ತು. ಅಂದರೆ ಅಕ್ಷರವನ್ನ ನೀಟಾಗಿ ಕಲಿಸಿದ್ರೆ, ನೀಟಾಗಿ ಕಲ್ತ್ಕೊಂಡ್ರೆ ಇದೇನು ದೊಡ್ಡ ಇದಲ್ಲ. ಅಂದರೆ ನಮ್ಮದು ವಿಷಯ ಯಾವುದೋ ಇತ್ತು ಮತ್ತೆ ಎಲ್ಲಿಗೋ ಬಂದ್ವಿ, ಆದರೆ ಅವೆರಡು ಪೂರಕವಾಗಿರೋದಂತ ಮಾತ್ರ ಅಂದ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಅಕ್ಷರಗಳನ್ನು ನೀಟಾಗಿ ಕಲ್ತ್ರೆ ನೂರ ಇಪ್ಪತ್ತೈದು ಇನ್ನೂರು ಮಾರ್ಕ್ಸ್ ಕೊಟ್ಟರು ಬರಿಬೋದು ಮಕ್ಕಳು, ಅದು ಭಾಳ ದೊಡ್ಡ ಸಮಸ್ಯೆ ಅಲ್ಲ.
ಖಂಡಿತ.
ಸೊ ಹಾಗಾಗಿ ಆಮೇಲೆ ಇನ್ನೂ ಒಂದು ಹೇಳ್ಬಿಡ್ತೀನಿ, ಬೇರೆ ಬೇರೆ ತಂದೆ ತಾಯಿದ್ರೆಲ್ಲರೂ ಇಂಗ್ಲೀಷಲ್ಲಿ ಮಕ್ಕಳನ್ನ ಕಳಿಸ್ತಿದ್ದಾರೆ. ಕಳಿಸೋದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಅದ್ರ ಜೊತೆಗೆ ಮಾತೃಭಾಷೆಯನ್ನು ನಿಜವಾಗ್ಲೂ ಮನೆಯಲ್ಲಿ ಕಲಿಸ್ರಿ, ಚೆನ್ನಾಗಿ ಕಲಿಸ್ಬೇಕು. ಆ ಮಗುಗೆ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಸಿಕ್ಕಾಗ ಮಾತ್ರನೇ ಇಂಗ್ಲೀಷ್ ಆಗಿರ್ಬೋದು, ಫ್ರೆಂಚ್ ಆಗಿರ್ಬೋದು, ಯಾವ ಭಾಷೆನಾಗಲಿ ಈಸಿಯಾಗಿ ಕಲಿತಾರಂತ ಹೇಳ್ತಾ ಇಷ್ಟೊತ್ತು ನಮ್ಮ ಜೊತೆಗೆ ಅಂದರೆ ನೂರ ಇಪ್ಪತ್ತೈದು ಮಾರ್ಕ್ಸು ಇರಲಿ ಅಂತ ಹೇಳ್ತಾ ಮಾಸ್ಟ್ರಿಗೆ, ಮಾಸ್ಟ್ರು ಹೇಳಿದರೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಇರಬೇಕು, ಸಾಹಿತಿಗಳು ಹೇಳಿದರೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಇರಬೇಕು. ಏನು ನಮ್ಮ ಮಿನಿಸ್ಟರ್ಗಳು ಹೇಳ್ತಾರೆ ಈ ಥರ ಹುಚ್ಚಾಟಗಳು ಅಥವಾ ಬೇರೆ ಬೇರೆ ರೀತಿಯ ಮಾತುಗಳನ್ನು ದಯವಿಟ್ಟು ಕೈಬಿಟ್ಟು ಮಕ್ಕಳ ಪರವಾಗಿ, ಜನರ ಪರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂಥ ಏನು ಗೋಕಾಕ್ ವರದಿಯಲ್ಲಿ ತೀರ್ಮಾನ ಆದಂಥ ಈ ಇದನ್ನು ಮತ್ತೆ ತಮಗೆ ಇದಕ್ಕೋಸ್ಕರನೇ ಮಾಡಬಾರ್ದು ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸರ್. ನಮಸ್ಕಾರ.